ನಮಸ್ಕಾರ, Bruhat Jatakam ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಜೈನ್. ವೀಕ್ಷಕರೇ, ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಪಂಚಾಂಗದ ವಿಚಾರ ಹಾಗೆ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ಹಾಗೆ ಧಾರ್ಮಿಕ ಚಿಂತನೆ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಶ್ರೀ ಆಚಾರ್ಯ ಗುರೂಜಿಯವರು. ಬನ್ನಿ ಹಾಗಾದ್ರೆ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ.
ನಮಸ್ತೆ. ಅಸ್ಮದ್ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋರ್ಭೂಯೋ ನಮಾಮ್ಯಹಂ. ಮನೋಜವನ್ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜನ್ ವಾನರಯೂಥ ಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಜೈ ಶ್ರೀಮನ್ನಾರಾಯಣ.
ಗುರುಜಿ, ನೀವು ನಮಗೆ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಇವತ್ತಿನ ದಿನ ಮೊದಲನೆಯದಾಗಿ ಪಂಚಾಂಗ ವಿಚಾರ ಯಾವ ರೀತಿ ಆಗಿದೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ತಿಥಿರ್ವಿಷ್ಣುಸ್ತಥಾವಾರೋ ನಕ್ಷತ್ರಂ ವಿಷ್ಣುರೇವಚ ಯೋಗಶ್ಚ ಕರ್ಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳ್ತೇವೆ. ಯಾರೆಲ್ಲ ದಿನನಿತ್ಯವೂ ಕೂಡ ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ, ಹಾಗೆ ಪಠಣವನ್ನು ಮಾಡ್ತಾರೆ, ಅವರಿಗೆ ಅನೇಕ ಫಲ ಸಿಗುವಂಥದ್ದಾಗುತ್ತೆ, ಆ ದಿನ ಕೂಡ ಅಭಿವೃದ್ಧಿ ಆಗುತ್ತೆ ಅಂತ. ಹಾಗಾಗಿ ಈ ದಿನದ ಪಂಚಾಂಗವನ್ನು ತಿಳ್ಕೊಳ್ಳೋಣ. ಇದನ್ನು ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಭಾದ್ರಪದ ಮಾಸ, ಭಾದ್ರಪದ ಮಾಸದ ಶುಕ್ಲ ಪಕ್ಷ ದಶಮಿ ತಿಥಿ ಇವತ್ತು ವಿಶೇಷವಾಗಿ ನಾವು ನೋಡ್ಬೋದು. ಮಂಗಳವಾರ ಮೂಲ ನಕ್ಷತ್ರ, ಪ್ರೀತಿಯೋಗ, ತೈತುಲ ಕರ್ಣವನ್ನು ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಳ್ಬೋದು ಅಂತ. ಹಾಗೆ ಈ ದಿನದ ರಾಹುಕಾಲ ಹಾಗೆ ಯಮಗಂಡ ಕಾಲಗಳನ್ನು ಕೂಡ ಅವಶ್ಯಕವಾಗಿ ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ರಾಹುಕಾಲಗಳಲ್ಲಿ ಅಥವಾ ಯಮಗಂಡ ಕಾಲಗಳಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು, ಶುಭ ಪ್ರಯಾಣಾದಿಗಳನ್ನು ನಾವು ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಈ ದಿನದ ರಾಹುಕಾಲ ಮಧ್ಯಾಹ್ನ 3:24 4:57 ಈ ದಿನ ರಾಹುಕಾಲವನ್ನು ನೋಡ್ಬೋದು. ಇನ್ನು ಯಮಗಂಡ ಕಾಲ 9:14 10:47 ಈ ದಿನ ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಗುಳಿಕ ಕಾಲ 12:19 1:59 ಈ ದಿನ ಗುಳಿಕ ಕಾಲವನ್ನು ಕೂಡ ತಿಳ್ಕೊಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ, ಜಪ ತಪ ಹೋಮ ಹವನಾದಿಗಳು ಮಾಡ್ಕೊಳ್ಳಿಕ್ಕಾಗಲಿ ಅಥವಾ ಯಾವುದಾದ್ರೂ ಮಂತ್ರವನ್ನು ಜಪ ಮಾಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿಕ್ಕೂ ಕೂಡ ಈ ಒಂದು ಸಮಯ ತುಂಬ ಪ್ರಶಸ್ತವಾಗಿರುತ್ತೆ. 4:36 5:22 ಈ ದಿನ ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ. ಈ ದಿನ ಸೂರ್ಯೋದಯ ಬೆಳಗ್ಗೆ 6:09 ಸೂರ್ಯೋದಯವಾದರೆ ಸೂರ್ಯಾಸ್ತಮ 6:29 ಈ ದಿನ ಸೂರ್ಯ ಅಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ.
ಗುರುಜಿ, ಇನ್ನು ಅದೇ ರೀತಿಯಾಗಿ ನೀವು ಕೂಡ ಗುರೂಜಿ ಅವರನ್ನ ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಗುರೂಜಿ ಹತ್ರ ನೇರವಾಗಿ ಸಂಪರ್ಕ ಮಾಡಿ ಪರಿಹಾರವನ್ನ ಕಂಡ್ಕೊಳ್ಬಹುದು. ಗುರುಜಿ, ಇನ್ನು ಅದೇ ರೀತಿಯಾಗಿ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಡಿ.
ಶುಭ ಮಂಗಳವಾರ, ಭಾದ್ರಪದ ಮಾಸದ ಮಂಗಳವಾರ ಸಾಮಾನ್ಯವಾಗಿ ಶಕ್ತಿ ದೇವತಾ ಪೂಜೆಗಳಿಗೆ, ಯಾಕೆಂದರೆ ನಾವು ಹಿಂದಿನ ದಿನಗಳಲ್ಲಿ ಒಂದು ಸ್ವರ್ಣ ಗೌರಿಯನ್ನು ಕೂಡ ನಾವು ಆರಾಧನೆ ಮಾಡ್ಕೊಂಡಿರ್ತೀವಿ. ಈ ದಿನ ಕೂಡ ದಶಮಿ ಆಗಿರೋದ್ರಿಂದ, ಯಾಕಂದರೆ ನಮಗೆ ತಿಥಿ ಕೂಡ ತುಂಬ ಶುಭ ತಿಥಿ ಇದೆ, ಶುಭ ವಾರ ಇರೋದ್ರಿಂದ, ಮಂಗಳವಾರ ಆಗಿರೋದ್ರಿಂದ ಶಕ್ತಿ ದೇವತೆಗೆ ಸಂಬಂಧಪಟ್ಟಂಥದ್ದು ನಿಮ್ಮ ಕುಲದೇವತೆಗಳ ಪೂಜೆ ಆರಾಧನೆಗಳಿಂದ ಅಭೀಷ್ಟ ಸಿದ್ಧಿ ಉಂಟಾಗುತ್ತೆ, ನಿಮ್ಮ ಗೃಹ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು ಅಂತ. ನಮಸ್ತೆಸ್ತು ಮಹಾಮಾಗೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತು. ನೋಡಿ, ಮಹಾಲಕ್ಷ್ಮಿಯನ್ನು ಕೂಡ ಆರಾಧನೆ ಮಾಡ್ಕೊಳ್ಬೋದು. ಮಂಗಳವಾರ ಸಾಮಾನ್ಯವಾಗಿ ಶಕ್ತಿ ದೇವತೆಗಳಾದಂತಹ ಈ ಕರಿಮಾರಿ ಅಮ್ಮನು ಅಥವಾ ಯಾವುದಾದ್ರೂ ನೀವು ನಿಮ್ಮ ಗ್ರಾಮ ದೇವತೆಗಳ ಪೂಜೆ ಮಾಡ್ಕೊಳ್ತಾ ಇರ್ತೀರ. ಮಹಾಲಕ್ಷ್ಮಿ ಕೂಡ ದಶಮಿ ಆಗಿರೋದ್ರಿಂದ ಭಾದ್ರಪದ ಮಾಸದಲ್ಲಿ ಈ ಹಣದ ವಿಚಾರವಾಗಿ ಏನಾದರೂ ತೊಂದರೆಗಳಿದ್ರು ಕೂಡ ನಿಮಗೆ ನಿವಾರಣೆ ಆಗುವಂಥದ್ದಾಗುತ್ತೆ. ಇನ್ನು ಈ ದಿನದ ತುಂಬ ಧಾರ್ಮಿಕ ವಿಚಾರವಾಗಿ ನಾವು ವಿದ್ಯಾಭ್ಯಾಸ ಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಬರ್ತೇವೆ. ಸಾಮಾನ್ಯವಾಗಿ ಕೇಳ್ತಾರೆ, ಗುರುಗಳೇ ನಮ್ಮ ಮಕ್ಕಳು ಯಾವ ಒಂದು ವಿದ್ಯಾಭ್ಯಾಸ ಮಾಡ್ಕೊಂಡ್ರೆ ಅದರ ಉನ್ನತ ಮಟ್ಟಕ್ಕೆ ಹೋಗ್ಬೋದು, ಅದರಲ್ಲಿ ಅಭಿವೃದ್ಧಿ ಆಗ್ಬೋದು ಅಂತ ತಿಳ್ಕೊಳ್ಬೇಕು ಅಂದ್ಕೊಳ್ತಾ ಇರ್ತಾರೆ. ಹಾಗಾಗಿ ಜಾತಕ ರೀತಿಯ ಇರುವಂತಹ ವಿದ್ಯಾಭ್ಯಾಸ ಯೋಗ ಯಾವ ರೀತಿ ಇರುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಇನ್ನು ದ್ವಾದಶ ರಾಶಿಗಳು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನರಾಶಿ. ಈ 12 ರಾಶಿಗಳನ್ನೇ ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು. ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ, ಏನೆಲ್ಲ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ಅಂತ. ಈ ದಿನ ಮೇಷರಾಶಿಯವರಿಗೆ ನೋಡಿ ತಿಳ್ಕೊಳ್ಬೇಕು, ಇಂದು ನಿಮ್ಮ ತ್ವರಿತ ನಿರ್ಧಾರಗಳಿಂದ ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಇದೆ. ಯಾರೆಲ್ಲ ಮೇಷರಾಶಿಗಳಿದ್ದರೆ ಗಮನದಲ್ಲಿ ಇಟ್ಕೊಳ್ಬೇಕು. ಕೆಲವೊಂದು ಸಡನ್ ನೀವು ಡಿಸಿಷನ್ಸ್ ತಗೊಳ್ತಾ ಇರ್ತೀರಾ, ನಿರ್ಧಾರಗಳು ಅಂತ. ಯಾಕಂದರೆ ಆ ಒಂದು ನಿರ್ಧಾರಗಳಿಂದ ಕೆಲವೊಂದು ತೊಂದರೆಗಳನ್ನು ನೋಡ್ಬೋದು. ಈಗ ಸಾಮಾನ್ಯವಾಗಿ ಹಿರಿಯರು ಹೇಳ್ತಾ ಇರ್ತಾರೆ, ಏನು ಹಿಂದೆ ಮುಂದೆ ನೋಡಿದರೆ ಯಾವುದು ನೀನು ಕೆಲಸ ಕಾರ್ಯ ಕೈ ಹಾಕಬಾರ್ದು ಅಥವಾ ನಿರ್ಧಾರಗಳನ್ನು ಮಾಡಬಾರ್ದು ಅಂತ. ಹಾಗಾಗಿ ಇವತ್ತು ಆ ರೀತಿ ಏನಿಲ್ಲ. ಯಾರೆಲ್ಲ ಮೇಷರಾಶಿಗಳಿದ್ದೀರಾ, ತ್ವರಿತ ನಿರ್ಧಾರದಿಂದ ನೀವು ಹಿಂದೆ ಯಾವುದೋ ತುಂಬ ಕಾಲದಿಂದ ಯಾವುದೊಂದು ಸಮಸ್ಯೆ ಎದುರಿಸ್ತಾ ಇರುತ್ತೆ, ಸುಮ್ಮನೆ ಬಿಟ್ಬಿಟ್ಟಿರ್ತೀರ, ಓ ಅದೇನೋ ಕೆಲಸ ಆಗಲ್ಲ, ಏನೋ ಸಮಸ್ಯೆ ಬರ್ತಾ ಇದೆ ಅಂತ. ಆದರೆ ನೋಡಿ, ಇವತ್ತು ನೀವು ತೆಗೆದುಕೊಳ್ಳುವಂತಹ ನಿರ್ಧಾರದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಯಶಸ್ವಿ ಕಡೆ ತಗೊಳ್ಬೋದು. ಇನ್ನು ತಾಯಿ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ ಅಂತ ಹೇಳ್ತಾರೆ. ಮೇಷರಾಶಿಯವರೆಲ್ಲ ಇದ್ದರೆ ನಿಮ್ಮ ತಾಯಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಅಂತ ಏನಾದರೂ ತಾಯಿಗೆ ಏನಾದರೂ ಯಾವುದೋ ಒಂದು ಸಮಸ್ಯೆ ಕಾಣ್ತಾ ಇರುತ್ತೆ ನೋಡಿ, ಇದು ಕೂಡ ದೀರ್ಘಕಾಲದ ಸಮಸ್ಯೆ ಇರಬಹುದು. ನಿಮಗೆ ಜಾತಕ ರೀತಿ ಹೇಳ್ತಾ ಇದೆ, ಆ ದೀರ್ಘಕಾಲದ ಸಮಸ್ಯೆಗಳಿಗೆ ಇವತ್ತು ಪರಿಹಾರ ಮಾಡ್ಕೊಳ್ಬೋದು. ನಿಮ್ಮ ಒಂದು ತಾಯಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನ ಇದನ್ನು ನೀವು ಮಾಡ್ಕೊಳ್ಳಿ. ಅದರಿಂದ ಆರೋಗ್ಯ ಅಭಿವೃದ್ಧಿ ಕೂಡ ಆಗುವಂಥದ್ದಾಗುತ್ತೆ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ನೋಡೋಣ. ಈ ದಿನ ಇಂದು ಆರೋಗ್ಯ ಕೊಂಚ ಏರುಪೇರಾಗಲಿದೆ ಅಂತ ಹೇಳ್ತಾರೆ. ವೃಷಭ ರಾಶಿಯವರು ಕೂಡ ಆರೋಗ್ಯ ಸಮಸ್ಯೆ, ಸಾಮಾನ್ಯವಾಗಿ ವಾತಾವರಣ ಬದಲಾವಣೆ ಆಗ್ತಾ ಇರುತ್ತೆ ಎಲ್ಲರಿಗೂ ಕೂಡ, ಇದೇ ರಾಶಿ ಅಂತ ಇಲ್ಲ, ಕೆಲವೊಂದು ಆರೋಗ್ಯ ಸಮಸ್ಯೆಗಳು ನೋಡ್ಬೋದು. ಆದರೆ ಈ ದಿನ ವೃಷಭ ರಾಶಿಯವರಿಗೆ ಸ್ವಲ್ಪ ಒಂದು ಆರೋಗ್ಯದ ಸಮಸ್ಯೆ ಕಾಣುತ್ತೆ ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗುತ್ತೆ. ಇನ್ನು ಸಭೆ ಸಮಾರಂಭಗಳಿಗೆ ಭೇಟಿ ನೀಡುವ ಅವಕಾಶಗಳು ಕೂಡ ಇರುವಂಥದ್ದು. ವೃಷಭ ರಾಶಿಯವರಿಗೆ ಏನಾದರೂ ಸಭೆ ಸಮಾರಂಭಗಳೇನಾದರೂ ನಡೀತಾ ಇತ್ತಂದರೆ ಅಲ್ಲಿ ಅವಕಾಶಗಳಿತ್ತು ಅಂದರೆ ಇವತ್ತು ಹೋಗಿ ಅನುಕೂಲ ಆಗುತ್ತೆ. ಇನ್ನು ಪ್ರಯಾಣದಲ್ಲಿ ಎಚ್ಚರಿಕೆ ವಹಿಸುವುದು ಕೂಡ ಸೂಕ್ತ. ವೃಷಭ ರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು. ಯಾರೋ ಕರೆದ್ರು, ಏನೋ ಒಂದು ಫಂಕ್ಷನ್ ಇದೆ, ಯಾರೋ ದೇವತಾ ಕಾರ್ಯ ಇದೆ, ಹೋಗ್ಬೇಕು ಅಂದ್ಕೊಳ್ತಾ ಇರ್ತೀರಾ. ಆದರೆ ನೀವು ಪ್ರಯಾಣದಲ್ಲಿ ಎಚ್ಚರಿಕೆ ತುಂಬ ಅಗತ್ಯ ಆಗುತ್ತೆ ವೃಷಭ ರಾಶಿಯವರಿಗೆ.
ಇನ್ನು ಮಿಥುನ ರಾಶಿಯವರಿಗೆ ನೋಡಿದಾಗ ವೃತ್ತಿಪರರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಸಹೋದ್ಯೋಗಿಗಳ ಬೆಂಬಲ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ದೆ. ನೋಡಿ, ತುಂಬ ಒಳ್ಳೆ ವಿಚಾರ. ಯಾರೆಲ್ಲ ಮಿಥುನ ರಾಶಿಗಳಿರ್ತೀರಾ, ನೀವು ಕೆಲಸ ಮಾಡೋ ಕ್ಷೇತ್ರದಲ್ಲಿ ನಿಮ್ಮ ಸಹೋದ್ಯೋಗಿಗಳ ಬೆಂಬಲದಿಂದ ಏನಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುವಂಥದ್ದಾಗುತ್ತೆ. ಯಾವಾಗ ನಮ್ಮ ಸಹೋದ್ಯೋಗಿಗಳು ನಮ್ಮ ಒಂದು ಕೆಲಸ ಕಾರ್ಯಕ್ಕೆ ಮೆಚ್ಚುಗೆ ಪಡಿಸ್ಕೊಳ್ತಾರೆ ಅಥವಾ ನಮ್ಮ ಬೆನ್ನೆಲುಬಾಗಿ ನಿಲ್ಕೊಳ್ತಾರೆ, ಅವಾಗೇನಾಗುತ್ತೆ, ನಿಮ್ಗೆ ಇನ್ನೂ ಕೂಡ ಉತ್ತೇಜನ ಸಿಕ್ಕಂತಾಗುತ್ತೆ. ನೀವು ಕೆಲಸ ಮಾಡಲಿಕ್ಕೆ ಅಭಿವೃದ್ಧಿ ಆಗುವಂಥದ್ದು, ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನು ಕೂಡ ನೀವು ಪಡ್ಕೊಳ್ಬೋದು. ಇನ್ನು ವಿದ್ಯಾಭ್ಯಾಸದಲ್ಲಿ ಉತ್ತಮ ಅಭಿವೃದ್ಧಿ ಅಂತ ಹೇಳ್ತೀವಿ. ಮಿಥುನ ರಾಶಿಯವರು ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡಬೇಕು. ಏನಾದರೂ ಯಾವುದಾದ್ರೂ ಹೊಸದಾಗಿ ಏನಾದರೂ ಕೋರ್ಸ್ ಜಾಯಿನ್ ಆಗುವಂಥದ್ದು, ಅಥವಾ ಯಾವುದೋ ಒಂದು ಹೊಸದಾಗಿ ನೀವು ವಿದ್ಯಾಭ್ಯಾಸ ಪ್ರಾರಂಭ ಮಾಡಬೇಕು ಅಂದ್ಕೊಳ್ತಿರೋ, ಅಥವಾ ಏನೋ ಎಕ್ಸಾಮ್ಸ್ ತಗೋಬೇಕು, ಇದಕ್ಕೆಲ್ಲ ಕೂಡ ಅಭಿವೃದ್ಧಿ ಇದೆ ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡಿದಾಗ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಉಂಟಾಗುತ್ತೆ ಅಂತ ಹೇಳ್ತಾರೆ. ಕರ್ಕಾಟಕ ರಾಶಿಯವರು ಗಮನದಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ನೀವು ಮಾಡುವಂಥ ಕೆಲಸ ಕಾರ್ಯ ಸ್ವಲ್ಪ ಹಿನ್ನಡೆ ಆಗ್ಬೋದು, ತಡ ಆಗ್ಬೋದು, ಹಾಗಾಗಿ ಎಚ್ಚರಿಕೆ ವಹಿಸಬೇಕು. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ವಿವಾದಗಳು ಕೂಡ ಉಂಟಾಗುತ್ತೆ ಅಂತ ಹೇಳ್ತಾರೆ. ಆಸ್ತಿ ವಿಚಾರ ತುಂಬ ಜಾಗೃತರಾಗಿರಬೇಕು. ಮಂಗಳವಾರ ಭೂಮಿ ವಿಚಾರವಾಗಿ ತುಂಬ ತೊಂದರೆಗಳು ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಹಾಗಾಗಿ ಈ ದಿನ ಸ್ವಲ್ಪ ಯಾವುದೇ ರೀತಿ ಆಸ್ತಿ ವಿಚಾರಗಳಿದ್ದರೆ ಮಾಡ್ಕೊಳ್ಬೇಡಿ. ಕರ್ಕಾಟಕ ರಾಶಿಯವರು ವಿವಾದಗಳು ಹೆಚ್ಚಾಗುವಂತಹ ಸಂಭವ ಕೂಡ ಇರುತ್ತೆ. ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ಬಹಳ ದಿನಗಳಿಂದ ಕಾಡ್ತಿದ್ದ ಚಿಂತೆಗಳಿಗೆ ಪರಿಹಾರ ದೊರಕುವಂಥದ್ದು. ಸಿಂಹರಾಶಿಯವರಿಗೂ ಶುಭ ದಿನ. ಯಾವುದೋ ಒಂದು ತುಂಬ ಸಮಸ್ಯೆ ತುಂಬ ದಿವಸದಿಂದ ನಿಮ್ಮ ತಲೆಗೆ ಹಾಕೊಂಡ್ಬಿಟ್ಟಿರ್ತೀರ, ಚಿಂತೆ ಪಡ್ತಾ ಇರ್ತೀರ, ಅದಕ್ಕೆ ಈ ದಿನ ಪರಿಹಾರ ಸಿಗುವಂಥದ್ದಾಗುತ್ತೆ. ಇನ್ನು ಕೌಟುಂಬಿಕ ಜವಾಬ್ದಾರಿಗಳು ಕೂಡ ಹೆಚ್ಚಾಗುವಂಥದ್ದು. ಸಿಂಹರಾಶಿಯವರು ಗಮನದಲ್ಲಿಟ್ಕೊಳ್ಳಿ, ಕುಟುಂಬದಲ್ಲಿ ನಿಮಗೆ ಅಭಿವೃದ್ಧಿಯ ಸಂಕೇತ ಕೂಡ ಇರುವಂಥದ್ದು. ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ದೀರ್ಘಕಾಲದ ಹೂಡಿಕೆಯಿಂದ ಲಾಭವನ್ನು ನಿರೀಕ್ಷಿಸಬಹುದು ಅಂತ ಹೇಳ್ತಾರೆ. ಯಾರೆಲ್ಲ ಕನ್ಯಾ ರಾಶಿಗಳಿದ್ದಾರೆ ನೋಡಿ, ಇವತ್ತು ಹೂಡಿಕೆಯಲ್ಲಿ ಅನುಕೂಲ ಅಂತ ಕೆಲವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಾ. ಕೆಲವೊಂದು ಈಗ ದೀರ್ಘಕಾಲದ ಒಂದು ಹೂಡಿಕೆಯಲ್ಲಿ ನಿಮಗೆ ಅಭಿವೃದ್ಧಿ ಅನುಕೂಲ ಕೂಡ ಅಂತ ಹೇಳ್ತಾ ಇದೆ. ಸ್ಥಿರಾಸ್ತಿ ಖರೀದಿ ಬಗ್ಗೆ ಆಲೋಚಿಸಿಬಿರಿ ಅಂತ ಹೇಳ್ತಾರೆ. ಕನ್ಯಾ ರಾಶಿಯವರಿಗೂ ಶುಭ ದಿನ ಇವತ್ತು. ಹೂಡಿಕೆಯಲ್ಲಿ ಲಾಭ ಇದೆ. ಇನ್ನು ನಿಮಗೆ ಆಸ್ತಿ ವಿಚಾರದಲ್ಲೂ ಕೂಡ ಅನುಕೂಲ ಅಂತ ಹೇಳ್ತಾ ಇದೆ. ಆಸ್ತಿ ಏನಾದರೂ ಒಂದು ಯಾವುದೋ ಒಂದು ಸ್ಥಿರಾಸ್ತಿ ತಗೋಬೇಕು ಅಂದ್ಕೊಳ್ತಿದ್ರೆ, ಯಾವುದೊಂದು ಸೈಟ್ ತಗೊಳ್ಳೋದು, ಮನೆ ತಗೊಳ್ಳುವಂಥದ್ದು, ಯಾವುದಾದ್ರೂ ಆಗ್ಬೋದು, ಹೊಲ ಗದ್ದೆಗಳು ತಗೊಳ್ಳುವಂಥದ್ದು, ಈ ರೀತಿ ಇದರಿಂದ ಅಭಿವೃದ್ಧಿ ಕೂಡ ನಿಮ್ಗೆ ಇರುವಂಥದ್ದು ಕನ್ಯಾ ರಾಶಿಯವ್ರಿಗೆ. ಇನ್ನು ತುಲಾರಾಶಿಯವರಿಗೆ ನೋಡೋಣ, ಯಾವುದೇ ವ್ಯವಹಾರವನ್ನು ಮಾಡುವ ಮುನ್ನ ಎರಡು ಬಾರಿ ಯೋಚನೆ ಮಾಡಬೇಕು. ತುಲಾರಾಶಿಯವರು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತೇನಾದರೂ ವ್ಯವಹಾರ ಇತ್ತು ಅಂತಂದರೆ ಕೆಲವರು ಮಂಗಳವಾರ ಆಗಿರೋದ್ರಿಂದ ಶುಭ ಕೆಲಸ ಕಾಲ ಮಾಡ್ಕೊಳ್ಳೋದಿಲ್ಲ, ಅದು ಸಾಮಾನ್ಯವಾಗಿರುತ್ತೆ. ಆದರೆ ಇವತ್ತು ಸ್ವಲ್ಪ ನೋಡ್ಕೊಳ್ಳಿ, ಏನಾದರೂ ವ್ಯವಹಾರ ಇತ್ತು ಇಲ್ಲ ಮಾಡ್ಕೊಳ್ಳೇಬೇಕಾಗುತ್ತೆ ಆ ವ್ಯವಹಾರ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ ಮಾಡ್ಕೊಳ್ಬೇಕು. ದೂರದ ಪ್ರಯಾಣದಲ್ಲಿ ಲಾಭ ಅಂತ ಹೇಳ್ತಾ ಇದೆ. ನೋಡಿ, ಯಾರೆಲ್ಲ ತುಲಾರಾಶಿಗಳಿದ್ದೀರಾ, ಪ್ರಯಾಣದಲ್ಲಿ ಇವತ್ತು ಲಾಭಾಂಶ ಇದೆ ನಿಮಗೆ. ಕೆಲವರು ಅಂದ್ಕೊಳ್ಬೋದು ಅಷ್ಟು ದೂರ ಹೋಗಿದ್ರೆ ಕೆಲಸ ಆಗುತ್ತೆ ಇಲ್ಲ ಅಂತ, ಏನು ತಲೆ ಕೆಡಿಸ್ಕೋಬೇಡಿ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರಯಾಣದಲ್ಲಿ ಶುಭ ಫಲ ಇದೆ, ಸ್ನೇಹಿತರಿಂದನೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದೆ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ನೋಡಿದಾಗ ಸರ್ಕಾರಿ ವ್ಯವಹಾರದಲ್ಲಿ ಹೆಚ್ಚು ಅಭಿವೃದ್ಧಿ, ಸ್ವಂತ ಉದ್ಯೋಗಸ್ಥರಿಗೆ ಹೆಚ್ಚು ಧನಲಾಭ ಅಂತ ಹೇಳ್ತಾ ಇದೆ. ಅವರೆಲ್ಲ ವೃಶ್ಚಿಕ ರಾಶಿಗಳಿದ್ದೀರಾ ನೋಡ್ಕೊಳ್ಬೇಕು. ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಅಂತ ಹೇಳ್ತಾ ಇದೆ. ಇನ್ನು ಯಾರು ಓನ್ ಬಿಸ್ನೆಸ್ ಮಾಡ್ಕೊಳ್ತಿರ್ತೀರ ಅದರಲ್ಲೂ ಕೂಡ ಧನಲಾಭದ ನಿರೀಕ್ಷೆ ಮಾಡ್ಬೋದು. ಇನ್ನು ದೂರದ ಪ್ರಯಾಣದಿಂದ ಕೂಡ ಲಾಭ. ವೃಶ್ಚಿಕ ರಾಶಿಯವರು ಕೂಡ ಶುಭಪ್ರದ ಆಗಿರುವಂಥದ್ದು ಇವತ್ತು. ಧನುರಾಶಿಯವರಿಗೆ ನೋಡಿದಾಗ ಚಿಲ್ಲರೆ ಮತ್ತು ಸಗಟು ವ್ಯಾಪಾರಿಗಳಿಗೆ ಇಂದು ಭರವಸೆ ದಿನವಾಗಿದೆ. ನೋಡಿ, ಯಾರೆಲ್ಲ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇರ್ತೀರ, ಸಗಟು ವ್ಯಾಪಾರಗಳು ಮಾಡ್ತಾ ಇರ್ತೀರಾ, ಭರವಸೆ ದಿನ ಅಂದರೆ ನಿಮ್ಮ ಕೆಲಸ ಕಾರ್ಯ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅಮೂಲ್ಯ ವಸ್ತುಗಳ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತ. ಧನುರಾಶಿಯವರು ಗಮನದಲ್ಲಿ ಇಟ್ಕೊಳ್ಳಿ, ಯಾವುದೋ ಒಂದು ಅಮೂಲ್ಯವಾಗಿರೋ ವಸ್ತು ಅದ್ರ ಬಗ್ಗೆ ನೀವು ಗಮನ ಹರಿಸುವುದು ತುಂಬ ಅನುಕೂಲ ಆಗುತ್ತೆ. ಮಕರ ರಾಶಿಯವರಿಗೆ ನೋಡಿದಾಗ ಇಂದು ಕ್ರೀಡೆಗಳಲ್ಲಿ ಸಮಯ ಕಳೆಯುವುದರಿಂದ ದೈಹಿಕ ಸಾಮರ್ಥ್ಯ ಹೆಚ್ಚಾಗುವಂಥದ್ದು. ಸಾಮಾನ್ಯವಾಗಿ ಕ್ರೀಡೆ ಅಥವಾ ಯೋಗಗಳಲ್ಲಿ ನಾವು ನಮ್ಮ ದಿನವನ್ನು ಕಳೆದ್ರೆ ನಮ್ಮ ದೈಹಿಕ ಸಾಮರ್ಥ್ಯ ಕೂಡ ಹೆಚ್ಚಾಗುವಂಥದ್ದು ಇರುತ್ತೆ. ನಿಮ್ಗೆ ಅವಕಾಶಗಳಿರುತ್ತೆ ಇವತ್ತು ಯಾರಿಗೆ? ಮಕರ ರಾಶಿಯವರಿಗೆ. ಆ ರೀತಿ ಮಾಡ್ಕೊಳ್ಳಿ, ಅನುಕೂಲ ಆಗುವಂಥದ್ದಾಗುತ್ತೆ.
ಇನ್ನು ಹಣವನ್ನು ಬೇರೆಯವರಿಗೆ ಸಾಲವಾಗಿ ನೀಡುವ ಬಗ್ಗೆ ಜಾಗರೂಕರಾಗಿರಬೇಕು. ಮಕರ ರಾಶಿಯವರು ಏನಾದರೂ ಹಣ ಕೊಡೋದಾದರೆ, ಯಾರೋ ಸುಮ್ಮನೆ ಕೇಳ್ತಾರೆ, ಎಷ್ಟೋ ಆದರೂ ಆಗ್ಬೋದು. ಹಣ ಅಂದರೆ ಎಲ್ಲರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಏನೋ ಒಂದು 5 ನಿಮಿಷ ಕೊಡ್ತೀನಿ ಅಥವಾ ಏನೋ ನಾಳೆ ಕೊಡ್ತೀನಿ, ಆ ಥರ ಎಲ್ಲ ಇರುತ್ತೆ. ಅಥವಾ ಯಾವುದೊಂದು ಸಾಲದ ವಿಚಾರ ನೀವು ತೊಗೊಳ್ಳೋದಾಗಲಿ ಅಥವಾ ಕೊಡೋದಾಗಲಿ ಇವತ್ತು ಬೇಡ ಅಂತ ಹೇಳ್ತಾ ಇದೆ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿಯವರಿಗೆ ನೋಡಿದಾಗ ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಾ ಇದೆ. ಕುಂಭರಾಶಿಯವರು ಗಮನದಲ್ಲಿ ಇಟ್ಕೊಳ್ಬೇಕು. ಶನಿ ಸಾಡೆ ಸತ್ತು ಕೂಡ ಇರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಹಣದ ಅಭಾವ ಉಂಟಾಗುತ್ತೆ. ಸ್ನೇಹಿತರಿಂದ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಅನುಕೂಲ ಅಂತ ಹೇಳ್ತಾ ಇದೆ. ಹಣದ ಅಭಾವ, ಹಣದಿಂದ ತೊಂದರೆ, ಯಾವಾಗ ಹಣದಿಂದ ತೊಂದರೆ ಆಗುತ್ತೆ ಮಾನಸಿಕವಾಗಿ ಕುಗ್ಗೋಗ್ತೀವಿ ನಾವು. ಇನ್ನು ಸ್ನೇಹಿತರಿಂದ ನಿಮಗೆ ಅನುಕೂಲ. ಮಕ್ಕಳ ಬಗ್ಗೆ ಜಾಗೃತೆ ವಹಿಸುವುದು. ಕುಂಭರಾಶಿಯವರಲ್ಲಿದ್ದರೆ ಮಕ್ಕಳ ಬಗ್ಗೆ ಸ್ವಲ್ಪ ಚಿಂತೆ ಮಾಡಬೇಕು. ಯಾವುದೊಂದು ವಿಚಾರಕ್ಕೆ ಮಕ್ಕಳಲ್ಲಿ ತೊಂದರೆಗಳಾಗುವಂಥದ್ದು, ಅದಕ್ಕೆ ಬೇಕಾದಂಥ ಕಾಳಜಿ ವಹಿಸುವುದು ತುಂಬ ಸೂಕ್ತ. ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ. ಇಂದು ಇತರರೊಂದಿಗೆ ಸಂತೋಷದಿಂದ ದಿನವನ್ನು ಆನಂದಿಸುವಿರಿ. ನೋಡಿ, ಒಳ್ಳೆಯ ದಿನ ಮೀನರಾಶಿಯವರಿಗೆ. ಬೇರೆಯವ್ರ ಜೊತೆ ಇವತ್ತು ಒಳ್ಳೆಯ ದಿನ ಕಳೀತೀರಂತ ಆನಂದವಾಗಿರ್ತೀರ. ಅದೊಂದು ಸುಖ, ಒಂದು ನೆಮ್ಮದಿ ಸಿಗುತ್ತೆ ನಿಮಗೆ ಬೇರೆಯವ್ರ ಜೊತೆ. ಇವತ್ತು ಬಹಳ ದಿನಗಳಿಂದ ಕಾಡುತ್ತಿದ್ದ ಆರೋಗ್ಯ ಸಮಸ್ಯೆಗಳಿಗೆ ಕೂಡ ಪರಿಹಾರ ಸಿಗುತ್ತೆ ಅಂತ ಒಳ್ಳೆ ದಿನ ನನಗೆ ಮೀನರಾಶಿಯವರಿಗೆ. ತುಂಬ ದಿವಸದಿಂದ ಯಾರೊಂದು ಆರೋಗ್ಯ ಸಮಸ್ಯೆ ಕೂಡ ಇರುತ್ತೆ, ಅದಕ್ಕೂ ಕೂಡ ಈ ದಿನ ಪರಿಹಾರ ಸಿಗುವಂಥದ್ದಾಗುತ್ತೆ ಮೀನರಾಶಿಯವರಿಗೆ.
ದ್ವಾದಶ ರಾಶಿಗಳ ಫಲಾನುಫಲದ ಬಗ್ಗೆ ತಿಳಿಸ್ಕೊಟ್ರೆ, ಇನ್ನು ಅದೇ ರೀತಿಯಾಗಿ ಈ ದಿನ ಧಾರ್ಮಿಕ ಚಿಂತನೆಯಲ್ಲಿ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ಲಿದ್ದೀರಾ?
ನಾವು ದಿನನಿತ್ಯವೂ ಕೂಡ ಒಂದೊಂದು ಧಾರ್ಮಿಕ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ. ಈ ದಿನ ತುಂಬ ವಿಶೇಷವಾಗಿರುವಂಥ ಮಾಹಿತಿ. ಯಾಕಂದರೆ ವಿದ್ಯಾಭ್ಯಾಸ ಯೋಗ ಯಾವ ರೀತಿ ನಾವು ಜಾತಕದಲ್ಲಿ ನೋಡಬೇಕು ಅಂತ. ಸಾಮಾನ್ಯವಾಗಿ ಒಬ್ಬ ತಂದೆ ತಾಯಿಗಳಿಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ತುಂಬ ಕಾಳಜಿ ವಹಿಸ್ಕೊಂಡ್ಬಿಟ್ಟಿರ್ತಾರೆ. ನೋಡಿ, ಈಗ ಯಾವಾಗ ಒಬ್ಬ ತಂದೆ ತಾಯಿ ಏನು ಅವ್ರು ಮಾಡಲಿಕ್ಕಾಗಿರಲ್ಲ, ಯಾಕೆಂದರೆ ಅವರು ಒಂದು ಕೆಲವೊಂದು ಆಸೆಗಳು ಎಲ್ಲ ವ್ಯಕ್ತಿಗಳಿಗೂ ಆಗ್ಬೋದು, ಎಲ್ಲರಿಗೂ ಕೂಡ ಒಂದೊಂದು ಆಸೆಗಳಿರುತ್ತೆ. ನಾನೇನೋ ಒಬ್ಬ ಪೊಲೀಸ್ ಆಗಬೇಕು ಅಂದ್ಕೊಂಡಿರ್ತಾನೆ, ಅಥವಾ ಇನ್ನೊಬ್ಬರ ಡಾಕ್ಟರ್ಸ್ ಆಗಬೇಕು ಅಂದ್ಕೊಂಡು, ಯಾವುದೋ ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿರ್ತಾರೆ, ಅಥವಾ ಏನೋ ಒಂದು ಅವ್ರಿಗೊಂದು ಮನಸ್ಸಲ್ಲಿ ಆಸೆಗಳಿರುತ್ತೆ. ಕೆಲವೊಂದು ಕಾರಣಾಂತರಗಳಿಂದ ಅದನ್ನು ನಾವು ಸಾಧನೆ ಮಾಡಲಿಕ್ಕಾಗಿರಲ್ಲ.
ಹಾಗಿರಲ್ಲ.
ಅದನ್ನು ಏನು ಮಾಡ್ತಾರೆ, ಸಾಮಾನ್ಯವಾಗಿ ಇರುವಂಥದ್ದು ಇದೆಲ್ಲ ಅದನ್ನು ಮಕ್ಕಳಲ್ಲೇ ನೋಡಬೇಕು ಅಂದ್ಕೊಳ್ತಾರೆ. ತಂದೆ ತಾಯಿಗಳು ಯಾರೇ ಆಗ್ಬೋದು ಅಥವಾ ಯಾವುದೇ ವಿಚಾರ ಆಗಲಿ, ಮಗು ಯಾವುದಾದ್ರೂ ಓದಲಿ, ಆದರೆ ಚೆನ್ನಾಗಿ ಓದಬೇಕು ಅನ್ನುವಂಥದ್ದು ಯಾರೇ ತಂದೆ ತಾಯಿಗಳು ಕೂಡ ಇದ್ದೇ ಇರುತ್ತೆ.
ಹೌದು
ಹಾಗಾಗಿ ಈ ಒಂದು ಕಾಲಮಾನದಲ್ಲಿ ತುಂಬ ವಿಶೇಷವಾಗಿ ನಾವು ತಿಳ್ಕೊಳ್ಳಬೇಕಾಗುತ್ತೆ ಜಾತಕ ರೀತಿಯ. ಈಗ ಯಾರೇ ಆಗಲಿ ಮಗು ಜನನ ಆಯಿತು ಅಂದರೆ ಗುರುಗಳೇ ನಮ್ಮ ಮಗುಗೆ ಯಾವ ಹೆಸರು ಬರುತ್ತೆ ನೋಡಿ ಅಂತಾರೆ, ಯಾವ ನಕ್ಷತ್ರ ಬರುತ್ತೆ, ಯಾವ ರಾಶಿ ಬರುತ್ತೆ ನಾವು ತಿಳ್ಕೊಂಡ್ಬಿಟ್ಟಿರ್ತೀವಿ. ಹಾಗಾಗಿ ಈ ಜಾತಕ ರೀತಿಯ ಕೆಲವೊಂದು ಗುರುಗಳೇ ಕೇಳ್ತಾರೆ, ಗುರುಗಳೇ ಏನು ಓದಿಸಿದ್ರೆ ನಮ್ಮ ಮಗು ಚೆನ್ನಾಗಾಗುತ್ತೆ ಅಂತ ಸಾಮಾನ್ಯವಾಗಿ ಕೇಳ್ತಾ ಇರ್ತಾರೆ ಎಷ್ಟೋ ಜನಗಳು. ನೋಡೋಣ, ಅದೇ ಅಂದರೆ ನಮ್ಮ ಜಾತಕ ರೀತಿಯ ಮಗುಗೆ ಯಾವುದರಲ್ಲಿ ಅನುಕೂಲಗಳಾಗ್ಬೋದು, ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಏನೆಲ್ಲ ಇದೆ, ಅಥವಾ ಆ ಮಗುವಿನ ಸ್ವಭಾವ ಯಾವ ರೀತಿ ಇರುತ್ತೆ. ಇವಾಗ ಆ ಮಗುಗೆ ಇಷ್ಟ ಇರಬೇಕು ಇನ್ನೊಂದು ವಿಚಾರ. ಯಾಕಂದರೆ ನಿಮಗಿಷ್ಟ ಅಂತೇಳಿ ಮಗುಗೆ ಯಾವುದೋ ಬೇರೆ ಯಾವುದೇನೋ ಒಬ್ಬರು ಏನಾಗುತ್ತೆ, ಈ ಕಲೆಯಲ್ಲಿ ತುಂಬ ಆಸಕ್ತಿ ಹೊಂದಿರ್ತಾರೆ, ಯಾವುದೋ ಸಿನಿಮಾ ಕ್ಷೇತ್ರದಲ್ಲಿ ಹೋಗ್ಬೇಕು ಅಂದ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ಡಾಕ್ಟ್ರು ಮಾಡೋಕ್ಕಾಗುತ್ತಾ?
ಹೌದು
ಯಾಕಂದರೆ ಹಂಗಾಗ್ಬಿಡುತ್ತೆ. ಹಾಗಾಗಿನೇ ಜಾತಕ ರೀತಿಯ ಅವ್ರಿಗೆ ಯಾವುದ್ರ ಮೇಲೆ ಒಲವು ಹೆಚ್ಚಾಗುತ್ತೆ, ಒಂದು ಜಾತಕದ ಗ್ರಹಗಳ ಫಲಾನುಫಲಗಳು ನೋಡಿಕೊಂಡು ಒಂದು ಜಾತಕದ ಗ್ರಹಚಾರ ಫಲದಿಂದ ಕೆಲವೊಂದನ್ನು ನಾವು ನೋಡ್ಬೋದಾಗಿದೆ.
ಹೌದು.
ಹಾಗಾಗಿ ಈಗ ಜಾತಕವನ್ನು ನೋಡಿದಾಗ ನಾಲ್ಕನೇ ಮತ್ತೆ ನಾವು ಐದನೇ ಮನೆಯನ್ನು ನಾವು ವಿದ್ಯಾಕಾರಕರು ಅಂತ ಹೇಳ್ತೀವಿ. ಅಂದರೆ ಆ ಸ್ಥಾನವನ್ನು 4 ಮತ್ತು 5ನೇ ಒಂದು ಮನೆಯನ್ನು, ಅಂದರೆ ಒಂದು ಜಾತಕವನ್ನು ನೋಡುವಾಗ ನಾವು ಒಂದು 12 ಮನೆಗಳ ರೀತಿ ನೋಡ್ತೀವಿ, 12 ಭಾವಗಳಂತ ಹೇಳ್ತೀವಿ ನಾವು. ಲಗ್ನದಿಂದ ಯಾವುದೇ ಲಗ್ನ ಆಗ್ಬೋದು, ಈಗ ವೃಶ್ಚಿಕ ಲಗ್ನನೋ ಅಥವಾ ಸಿಂಹ ಲಗ್ನನೋ ಅಥವಾ ಮೇಷ ಲಗ್ನನೋ ಯಾವುದಾದ್ರೂ ಆಗ್ಬೋದು. ಆ ಲಗ್ನದಿಂದ 4ನೇ ಮನೆ ಮತ್ತು 5ನೇ ಮನೆಯನ್ನು ನಾವು ವಿದ್ಯಾಕಾರಕ ಅಂತ ಹೇಳುವಂಥದ್ದು, ಅಂದರೆ ವಿದ್ಯೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು.
ಹೌದು
ಈ ಒಂದು 4ನೇ ಮತ್ತು 5ನೇ ಮನೆಯಲ್ಲಿ ಯಾವ ಯಾವ ಗ್ರಹಗಳಿದೆ ಅದರ ಮೇಲೆ ನಾವು ಈ ವಿದ್ಯಾಭ್ಯಾಸ ಯೋಗವನ್ನು ನಾವು ನೋಡುವಂಥದ್ದು. ಅಂದರೆ ಯಾವ ಗ್ರಹಗಳು, ಕೆಲವೊಂದು ನೀಚ ಗ್ರಹಗಳಿರ್ಬೋದು, ಅಥವಾ ಉಚ್ಚ ಗ್ರಹಗಳಿದ್ದರೂ ಕೂಡ ನೀಚ ಗ್ರಹಗಳ ದೃಷ್ಟಿ ಇರ್ಬೋದು, ಅಥವಾ ಯಾವುದೋ ಶತ್ರು ಮನೇಲಿ ಇರ್ಬೋದು ಯಾವುದೋ ಒಂದು ಗ್ರಹ, ಅಥವಾ ನೀಚ ಸ್ಥಾನದಲ್ಲಿ ಇರ್ಬೋದು. ಆ ರೀತಿನೆಲ್ಲ ನೋಡ್ಕೊಳ್ಬೇಕು ಅಂತ ಹೇಳುತ್ತೆ. ಇನ್ನು ಗುರು ಬುಧ ಮತ್ತು ಈ ಗುರು ಮತ್ತು ಬುಧ ಗ್ರಹಗಳನ್ನು ನಾವು ವಿದ್ಯಾಕಾರಕರು ಅಂತ ಹೇಳ್ತೀವಿ.
ಹೌದು
ಈಗ ಸಾಮಾನ್ಯವಾಗಿ ಗುರು ಏನಾದರೂ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿದ್ದ ಅಂದರೆ ತುಂಬ ಚೆನ್ನಾಗಿದೆ, ನಿಮ್ಮ ಗುರುಗಳ ಆಶೀರ್ವಾದ ಇದೆ, ಗುರುಬಲ ಇದೆ, ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ.
ಹೌದು
ಇನ್ನು ಬುಧ ಗ್ರಹವನ್ನು ನೋಡಿದಾಗ ಬುಧನನ್ನು ಜಾತಕ ರೀತಿಯ ನೋಡುವಾಗ ಅಂದರೆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬುಧನನ್ನು ಬುದ್ಧಿಕಾರಕ ಅಂತ ಹೇಳ್ತಾರೆ. ಯಾಕಂದರೆ ಬುದ್ಧಿ ಚೆನ್ನಾಗಿರಬೇಕು, ಮಕ್ಕಳಲ್ಲಿ ವಿದ್ಯಾಸಕ್ತಿ ಹೆಚ್ಚಾಗಬೇಕಾಗ್ಲಿ ಅಥವಾ ಅವರು ಓದಿದ್ದು ತಲೆ ನಿಲ್ಲಬೇಕು ಅಂದ್ರೂ ಕೂಡ ಬುಧಗ್ರಹ ಜಾತಕದಲ್ಲಿ ತುಂಬ ಇಂಪಾರ್ಟೆಂಟು ಅಂತ ಹೇಳ್ತಾರೆ. ಯಾಕಂದರೆ ಬುಧಗ್ರಹ ನಿಮ್ಮ ರಾಶಿ ಚಕ್ರದಲ್ಲಿ ಅಥವಾ ನಿಮ್ಮ ಜಾತಕ ಚಕ್ರದಲ್ಲಿ ಯಾವ ಸ್ಥಾನದಲ್ಲಿದೆ, ಉಚ್ಚನಾಗಿದನೋ ನೀಚನಾಗಿದನೋ, ಬುಧ ತುಂಬ ಇಂಪಾರ್ಟೆಂಟ್ ಒಂದು ಜಾತಕದಲ್ಲಿ. ಯಾಕಂದರೆ ಬುಧ ಯಾವ ಒಂದು ಗ್ರಹ ಜೊತೆ ಇರ್ತಾನೆ ಅದ್ರ ಫಲನೂ ಕೂಡ ಅವನು ಕೊಟ್ಬಿಡ್ತಾನೆ ಅಂತೆ.
ಹೌದು ಹೌದು.
ಯಾಕಂದರೆ ಆ ರೀತಿ ಇರುತ್ತೆ ಬುಧನ ಒಂದು ಸ್ವಭಾವ ಇರುವಂಥದ್ದು. ಹಾಗಾಗಿ ಈ ಬುಧ ಗ್ರಹವನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗಿ ನಾವು ನೋಡಬೇಕು. ಈಗ ಸಾಮಾನ್ಯವಾಗಿ ಬುಧ ಗ್ರಹ ಏನಾದರೂ ಜಾತಕದಲ್ಲಿ
ಬುಧ ಗ್ರಹಕ್ಕೂ ಮತ್ತೆ ವಿದ್ಯಾಭ್ಯಾಸಕ್ಕೂ ಏನ್ ಗುರುಜಿ ಇದ್ರ ಬಗ್ಗೆ ಏನು?
ಈಗ ನೋಡಿ, ಈಗ ಬುಧ ಗ್ರಹ ಯಾಕೆ ವಿದ್ಯಾಭ್ಯಾಸಕ್ಕೆ ಇಂಪಾರ್ಟೆಂಟ್ ಅಂದರೆ ಬುಧನನ್ನು ಬುದ್ಧಿಕಾರಕ ಅಂತ ನಾವು ಹೇಳ್ತೀವಿ. ನಮಗೆ ಬುದ್ಧಿ ಚುರುಕಾಗಿರಬೇಕು. ಈಗ ನೋಡಿ, ಏನಾದರೂ ಬುಧ ಏನಾದರೂ ಜಾತಕ ರೀತಿ ನೀಚನಾಗಿದ್ದರೆ ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟುವಂಥದ್ದು ನಾವು ಸಾಮಾನ್ಯ ನೋಡಿರ್ತೀವಿ. ಮಕ್ಕಳು ಹುಟ್ಟಿದ ಮೇಲೆ ಸ್ವಲ್ಪ ಏನೋ ಈಗ ಬುದ್ಧಿಮಾಂದ್ಯ ಆಗುವಂಥದ್ದು, ಅಥವಾ ಈಗ ಮಕ್ಕಳೇನಾಗುತ್ತೆ ಏನಾದರೂ ಓದಿದ್ರೆ ತಲೆ ನಿಲ್ತಾನೆ ಇರಲ್ಲ. ನಾವೇನಾದರೂ ಹೇಳ್ಕೊಟ್ರೆ ಅವರು ಬೇಗ ನಮ್ಗೆ ಅವ್ರು ಹೇಳೋದಿಲ್ಲ. ಅಥವಾ ಇನ್ನೊಂದು ಕೆಲವರು ನೋಡಿ, ಬುಧ ಏನಾದರೂ ಉಚ್ಚ ಸ್ಥಾನದಲ್ಲಿದ್ದು ಸ್ವಂತ ಮನೆಯಲ್ಲಿ ಏನಾದರೂ ಬುಧ ಗ್ರಹ ಇದ್ದು ಒಳ್ಳೆ ಫಲಗಳು ಕೊಡ್ತಾ ಇದ್ದ ಅಂತಂದರೆ, ಬುಧ ದಶೆಯಲ್ಲಿ ಏನಾದರೂ ಇತ್ತು ಅಂತಂದರೆ ನೋಡಿ ತುಂಬ ಒಳ್ಳೇದಾಗುತ್ತೆ.
ಹೌದು
ನೋಡಿ, ಎಷ್ಟೋ ಜನ ನೋಡುತ್ತೆ ಮಗು ಎಷ್ಟು ಎಲ್ಲ ರಾಜ್ಯಗಳನ್ನ ಹೇಳ್ತಾ ಇರುತ್ತೆ, ಎಷ್ಟೋ ವಿಚಾರಗಳು ನಾವು ನೋಡ್ತಾ ಇರ್ತೀವಿ.
ಹೌದು
ಮಕ್ಕಳು ಏನಾದರೂ ಒಂದು ಸರಿ ಹೇಳ್ಕೊಟ್ಬಿಟ್ರೆ ಸಾಕು, ಅವ್ರು ಅಷ್ಟು ಹಂಗೆ ಹೇಳ್ತಾರೆ, ಯಾವಾಗ ಕೇಳಿದ್ರು ಕೂಡ ಹೇಳ್ತಾರೆ.
ಹೌದು
ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಬುಧನನ್ನು ನಾವು ಅವಶ್ಯಕವಾಗಿ ತಿಳ್ಕೊಳ್ಬೇಕು ಅಂತ. ಇನ್ನು ಬೃಹಸ್ಪತಿ ಅಂದರೆ ಗುರು. ನಾವೀಗ ನೋಡಿ, ಏನಾದರೂ ಚೆನ್ನಾಗಿ ಯಾರಾದರೂ ಒಬ್ಬ ಮನುಷ್ಯ ಜಾಸ್ತಿ ತಿಳ್ಕೊಂಬಿಟ್ಟಿದ್ದ, ಜಾಸ್ತಿ ಮಾತಾಡ್ತೀವಿ, ನೀನು ಬಿಡಪ್ಪ ಬೃಹಸ್ಪತಿ ಅಂತಾರೆ. ಬೃಹಸ್ಪತಿ ಅಂದರೆ ಗುರುಗ್ರಹನೇ.
ಹೌದು
ಯಾಕಂದರೆ ವಿದ್ಯಾಕಾರಕ ಗುರು ಮತ್ತು ಬುಧ ಜಾತಕ ರೀತಿ ಇರುವಂತಹ 4ನೇ ಮನೆ 5ನೇ ಮನೆಯಲ್ಲಿ ಏನಾದರೂ ಬುಧ ಗ್ರಹಗಳು ಅಥವಾ ಗುರು ಬೃಹಸ್ಪತಿ ಏನಾದರೂ ಉಚ್ಚನಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಎಜುಕೇಷನ್ ಅನುಕೂಲ ಆಗುತ್ತೆ ಅಂತ ಹೇಳುತ್ತೆ.
ಹ್ಮ್
ಇನ್ನು ವಿದ್ಯಾಭ್ಯಾಸಕ್ಕೆ ಹಿನ್ನಡೆಗೆ ಯಾವ್ಯಾವ ಗ್ರಹ ತಿಳ್ಕೊಳ್ಬೇಕು ನಾವು. ಯಾಕಂದರೆ ಈಗ ನೀವು ಎಂಥ ಒಳ್ಳೆ ಸ್ಕೂಲಲ್ಲಿ ಸೇರಿಸಿ ಮಕ್ಕಳನ್ನ, ಒಳ್ಳೆ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿರಿ, ಚೆನ್ನಾಗಿ ಓದ್ತಾ ಇರಲ್ಲ. ಅಥವಾ ಈಗ ಬಾಲ್ಯಾವಸ್ಥೆಯಲ್ಲಿ ಚೆನ್ನಾಗಿ ಓದ್ತಿರೋ ಮಗು ಯೌವನಾವಸ್ಥೆಗೆ ಬಂದ ತಕ್ಷಣ ಕಾಲೇಜಿಗೆ ಹೋದ ತಕ್ಷಣ ಅವರು ತೊಂದರೆಗಳಾಗ್ಬಿಡುತ್ತೆ.
ಇದಕ್ಕೆ ಏನಾದರೂ ಪರಿಹಾರ ಇದೆಯಾ ಗುರುಜಿ?
ನೋಡಿ, ಈಗ ಪರಿಹಾರ ಅಂತ ಬಂದಾಗ ಈಗ ನಾವು ಯಾರು ಹಿನ್ನಡೆಗೆ ಏನು ಕಾರಣ ಅಂತ ತಿಳ್ಕೊಳ್ಬೇಕು ಪ್ರಥಮವಾಗಿ. ಯಾಕೆ ಹಿಂಗೆ ಆಗ್ತಾ ಇದೆ ತಿಳ್ಕೊಳ್ಬೇಕು. ಒಂದು ಜಾತಕ ನೋಡುವಾಗ ನೋಡಿ, ಈಗ ಶನಿ ಆಗಲಿ ಅಥವಾ ಚಂದ್ರ ಆಗಲಿ, ರಾಹು ಮತ್ತು ಕೇತುಗಳು, ಈ ನಾಲ್ಕು ಗ್ರಹಗಳು ವಿದ್ಯಾಭ್ಯಾಸಕ್ಕೆ ಹಿನ್ನಡೆಗೆ ಕಾರಣರಾಗ್ತಾರೆ ಅಂತ ಅವಶ್ಯಕವಾಗಿ ನಾವು ತಿಳ್ಕೊಳ್ಬೇಕು.
ಹ್ಮ್.
ಯಾಕಂದರೆ ನಾನು ಹೇಳಿದೆ ಚಂದ್ರ, ಶನಿ, ರಾಹು ಮತ್ತು ಕೇತು. ಏನಕ್ಕೆ ಚಂದ್ರ ತಿಳ್ಕೊಳ್ಬೇಕು? ಚಂದ್ರ ಮನಸ್ಕಾರಕ. ನೋಡಿ, ಮನಸ್ಸು ಚಂಚಲ, ಮನುಷ್ಯನಿಗೆ ಮನಸ್ಸು ಯಾವಾಗಲೂ ಕೂಡ ಚಂಚಲ. ನಾವು ಇಲ್ಲೇ ಇದ್ರೂ ಕೂಡ ನಾವು ಬೇರೆ ಯೋಚನೆ ಮಾಡ್ತಾನೆ ಇರ್ತೀವಿ.
ಮನಸ್ಸು.
ಯಾಕಂದರೆ ಮನಸ್ಸು ಚಂಚಲನೇ. ಅದು ಮನಸ್ಸನ್ನು ಮರ್ಕಟಕ್ಕೆ ಹೋಲಿಸಿದ್ದಾರೆ, ಅಂದರೆ ಮಂಗನಿಗೆ ಹೋಲಿಸ್ತಾರೆ. ನಾವು ಸಾಮಾನ್ಯವಾಗಿ ಎಷ್ಟು ಸರಿ ಹೇಳಿದ್ದೀವಿ ಇದೆಲ್ಲ ವಿಚಾರಗಳು. ಯಾಕಂದರೆ ಮನಸ್ಸು ಚಂಚಲಾವಸ್ಥೆಗೆ ತೆಗೆದುಕೊಂಡು ಹೋಗೋದಾಗಲಿ, ಮನಸ್ಸನ್ನು ದೃಢವಾಗಿ ಇಡ್ಲಿಕ್ಕೂ ಕೂಡ ಚಂದ್ರಗ್ರಹ ಜಾತಕದಲ್ಲಿ ಕಾರಣನಾಗ್ತಾನೆ.
ಹೌದು
ಚಂದ್ರಗ್ರಹ ಯಾವ ಸ್ಥಾನದಲ್ಲಿದ್ದಾನೆ, ಶುಭ ಸ್ಥಾನದಲ್ಲಿದ್ದಾನೋ, ಲಾಭ ಸ್ಥಾನದಲ್ಲಿದ್ದಾನೋ, ಅಥವಾ ನೀಚ ಸ್ಥಾನದಲ್ಲಿ ಏನಾದರೂ ನೀಚ ಗ್ರಹಗಳ ದೃಷ್ಟಿ ಇದೆಯೋ, ಅಥವಾ ಕೇತು ಏನಾದರೂ ಸಂಯೋಗ ಇದೆಯೋ, ರಾಹು ಕೇತುಗಳ ಸಂಯೋಗನೋ, ಶನಿ ಜೊತೆ ಏನಾದರೂ ಇದ್ದರೆ, ಶನಿ ನೀಚಗ್ರಹ. ಸಾಮಾನ್ಯವಾಗಿ ಶನಿ ಅಂತಂದ್ರೆ ಯಾರು ಇದು ಮಾಡ್ತಾರೆ ಅಲ್ವಾ, ಎಲ್ಲರಿಗೂ ಗೊತ್ತಿರೋವಂಥದ್ದು ಇದು ಶನಿ ಅಂತ. ಶನಿ ಚಂದ್ರ ಏನಾದರೂ ಸಂಯೋಗ ಇದೆಯಾ, ರಾಹು ಕೇತುಗಳೇನಾದರೂ ಸಂಯೋಗ ಇದೆಯಾ ಚಂದ್ರನ ಜೊತೆ ಇದ್ದಾಗ ಏನಾಗುತ್ತೆ, ಅವ್ರಿಗೆ ಮನಸ್ಸೇ ಬರಲ್ಲ.
ಹೌದು.
ನೋಡಿ, ಈಗ ಯಾರಾದರೂ ಸ್ಕೂಲ್ಗೆ ಹೋಗೋದ್ರೆ ಇಲ್ಲ ಇಷ್ಟಪಡ್ತಾರಲ್ಲ, ಅವ್ರಿಗೆ ಇಷ್ಟನೇ ಆಗ್ತಾರಲ್ಲ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಏನೋ ಕಷ್ಟ.
ಮತ್ತೆ ಆ ಟೈಮಲ್ಲಿ ಹುಟ್ಟಿದವರು ಯಾವ ರೀತಿಯಾಗಿ ಪರಿಹಾರ ಕಂಡ್ಕೊಳ್ಬೋದು ಗುರುಜಿ?
ನೋಡಿ, ಈಗ ಒಂದು ಜಾತಕ ನೋಡಬೇಕು. ಈಗ ಹೌದು, ಈಗ ನೋಡಿ ನಾವು ಹೇಳ್ತಾ ಇದೀವಿ ಬುಧ ನೋಡಿ, ಒಂದು ಶನಿ ಅಥವಾ ಚಂದ್ರ ರಾಹು ಕೇತುಗಳಿಂದನೇ ಅಲ್ಲ, ಬುಧ ಗ್ರಹ ನೀಚ ಸ್ಥಾನದಲ್ಲಿ ಬಂದರೂ ಕೂಡ ತೊಂದರೆ ಆಗುತ್ತೆ, ಬೃಹಸ್ಪತಿ ನೀಚ ಸ್ಥಾನದಲ್ಲಿ ಬಂದರೂ ಕೂಡ ತೊಂದರೆ ಆಗುವಂಥದ್ದು.
ಹ್ಮ್.
ಅದೇ ನಿಮಗೆ ಬುಧ ನೀಚ ಸ್ಥಾನದಲ್ಲಿದ್ದು ಚಂದ್ರ ಉಚ್ಚ ಸ್ಥಾನದಲ್ಲಿದ್ದರೆ ಅನುಕೂಲ ಆಗುತ್ತೆ, ತಿಳ್ಕೊಳ್ಬೇಕು. ಅದನ್ನು ಒಂದು ಜಾತಕ ರೀತಿ ನೋಡುವಂಥದ್ದು, ಯಾವ ಯಾವ ಭಾವದಲ್ಲಿ ಯಾವ್ಯಾವ ಗ್ರಹಗಳು ಸ್ಥಿರವಾಗಿದ್ದಾರೆ ಅದನ್ನು ತಿಳ್ಕೊಂಡು ನಾವು ಒಂದು ಒಂದು ಜಾತಕವನ್ನು ನಾವು ಪರಿಶೀಲನೆ ಮಾಡುವಂಥದ್ದಾಗುತ್ತೆ.
ಹೌದು.
ಹಾಗಾಗಿ ನೀವು ಜಾತಕಗಳು ನೋಡ್ಕೊಳ್ಬೇಕು, ಏನಾದರೂ ರಾಹು ಕೇತು ಗ್ರಹಗಳು ಸಂಯೋಗ ಇದೆಯಾ? ರಾಹು ಕೇತು ಅಂದರೆ ಯಾವತ್ತೂ ಕೂಡ ಅವರು ಒಂದೇ ಒಟ್ಟಿಗಿರಲ್ಲ, ಆಪೋಸಿಟೇ ಇರ್ತಾರೆ.
ಹಾಂ ಹಾಂ
ರಾಹು ಮತ್ತು ಕೇತುಗಳು ಯಾವತ್ತೂ ಕೂಡ ಆಪೋಸಿಟ್ ವಕ್ರಿಯಲ್ಲಿ ತಿರುಗ್ತಾ ಇರ್ತಾರೆ. ಆದರೆ ಅವರ ಜೊತೆ ಏನಾದರೂ ಚಂದ್ರಗ್ರಹ ಇದ್ದಾನೋ, ಅಥವಾ ಬುಧ ಗ್ರಹ ನೀಚದಲ್ಲಿ ಬಂದಿದ್ದಾರೋ, ಅಥವಾ ಬೃಹಸ್ಪತಿ ಗ್ರಹ ಏನಾದರೂ ನೀಚ ಸ್ಥಾನದಲ್ಲಿ ಬಂದಿದ್ರೆ ಇವರು ತುಂಬ ತೊಂದರೆಗಳಾಗುತ್ತೆ.
ಹಾಂ ಹಾಂ. ಹ್ಮ್.
ಹಾಗಾಗಿ ಇದಕ್ಕೆ ತಕ್ಕಂಥ ಪರಿಹಾರ ಮಾಡ್ಕೊಳ್ಬೇಕು ನೀವು. ಯಾವ ಗ್ರಹ ಕೆಟ್ಟಿದೆ, ಚಂದ್ರ ಕೆಟ್ಟಿದ್ರೆ ಚಂದ್ರಗೆ ತಕ್ಕಂಥ ಪರಿಹಾರಗಳು. ಈಗ ಪರಿಹಾರ ಭಾಗ ನೋಡಿದಾಗ ನಾವು ಚಂದ್ರನಿಗೆ ಏನು ಮಾಡ್ತೀವಿ, ಚಂದ್ರನು ನಾವು ಅಕ್ಕಿಯನ್ನು ನೋಡ್ತೀವಿ, ಧಾನ್ಯ ಅಥವಾ ಶ್ವೇತ ವಸ್ತ್ರ ಅಂತ ಹೇಳ್ತೀವಿ. ಚಂದ್ರ ಮಂತ್ರ ಜಪ ಮಾಡುವಂಥದ್ದು.
ಹೌದು.
ಚಂದ್ರ, ಹೌದು ಗುರುಗಳೇ, ಈಗ ಜಾತಕ ತೋರಿಸ್ತೀರಾ, ಇಲ್ಲಪ್ಪ ನಿಮ್ಮ ಜಾತಕ ರೀತಿ 4 5 ಮನೆ ಚಂದ್ರ ನೀಚನಾಗಿದ್ದಾನೆ, ಅವಾಗೇನಾಗುತ್ತೆ, ಮಾನಸಿಕವಾಗಿ ತೊಂದರೆ, ಮಾನಸಿಕವಾಗಿ ತುಂಬ ಅನುಭವಿಸ್ತಾ ಇರ್ತಾರೆ, ಯಾವುದು ಕೂಡ ಮನಸ್ಸಲ್ಲಿ ನಿಲ್ತಾ ಇರಲ್ಲ, ತುಂಬ ಮನಸ್ಸು ಚಂಚಲ ಆಗ್ತಾ ಇರುತ್ತೆ.
ಹಾಂ.
ಸ್ಕೂಲ್ಗೆ ಹೋಗಬೇಕು ಬೇಡ, ಎಕ್ಸಾಮ್ ಮಾಡಬೇಕು ಬೇಡವಾ, ಅಥವಾ ಸುಮ್ಮನೆ ಚೆನ್ನಾಗಿ ಓದ್ಕೊಂಡ್ಬಿಟ್ಟಿರ್ತಾರೆ, ಮನೇಲಿ ಚೆನ್ನಾಗೆಲ್ಲ ಗೊತ್ತಿರುತ್ತೆ, ಮನೇಲಿ ಕೇಳಿ ಹೇಳ್ತಾರೆ, ಎಕ್ಸಾಮ್ ಹಾಲಲ್ಲಿ ಹೋದ ತಕ್ಷಣ ಮರ್ತೋಗ್ಬಿಡ್ತಾರೆ.
ಹ್ಮ್. ಅದು ಸಣ್ಣ ಮಕ್ಕಳ ಮೇಲೇನೂ ಎಫೆಕ್ಟ್ ಆಗುತ್ತಾ?
ಮನಸ್ಸು ಚಂಚಲ. ಹೌದೌದು, ಅದು ಅವಶ್ಯಕವಾಗಿ ಹುಟ್ಟಿನಿಂದ ಸಾಯುವವರೆಗೂ ಕೂಡ ನಾವು ನವಗ್ರಹ ಅಧೀನದಲ್ಲೇ ಇರ್ತೀವಿ ಅಂತ ನಾವು, ಹಾಗಾಗಿ ನಾವು ತಿಳ್ಕೊಳ್ಳೇಬೇಕು. ಯಾಕಂದರೆ ಇನ್ನೊಂದು ವಿಚಾರ ಏನು ಇಂಪಾರ್ಟೆಂಟ್ ಅಂದರೆ, ಗುರುಗಳೇ ಆಯಿತು ನಮ್ಮ ಜಾತಕ ರೀತಿ ಯಾವಾಗ ತುಂಬ ಎಫೆಕ್ಟ್ ಬರ್ತೀವಿ ಕೇಳಬೇಕು, ಕೇಳಿದ್ವಿ ಸಣ್ಣ ಮಕ್ಕಳು ಅಂತ, ಅದಕ್ಕಿಂತ ಎಫೆಕ್ಟ್ ಯಾವಾಗ ಜಾಸ್ತಿ ಬರುತ್ತಂದರೆ ಆ ದಶಾಕಾಲಗಳಲ್ಲಿ ಬರುವಂಥದ್ದು. ನಾವು ಸಾಮಾನ್ಯವಾಗಿ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ವಿ ದಶಾಕಾಲಗಳು, ಕುಜದಶೆ ಅಥವಾ ಏನು ಶುಕ್ರದಶೆ. ಸಾಮಾನ್ಯವಾಗಿ ಶುಕ್ರದಶೆ ಎಲ್ಲರಿಗೂ ಗೊತ್ತು, ಏ ನಿಂಗೆ ಶುಕ್ರದಶೆ ಚೆನ್ನಾಗೈತಪ್ಪ ಇವಾಗ ಅಂತಾರೆ.
ಚೆನ್ನಾಗಿ ಆಗ್ತಾ ಇತ್ತು, ಏನೋ ಮನೆಗೇನೋ ಕಟ್ಕೊಂಡು ನೀನು ಬಿಡಪ್ಪ ಶುಕ್ರದಶೆಯಲ್ಲಿ ಹುಟ್ಬಿಟ್ಟಿದ್ಯಾ ಅಂತ ಹೇಳ್ತಾರಲ್ವ. ಅದೇ ರೀತಿ ಈ ಚಂದ್ರದಶೆ ಅಂತ ಬರುತ್ತೆ. ಈ ಚಂದ್ರದಶೆಯಲ್ಲಿ ಚಂದ್ರಭುಕ್ತಿಯಲ್ಲಿ ಚಂದ್ರ ಚೆನ್ನಾಗಿದ್ದರೆ ಆ ಒಂದು ಎಕ್ಸಾಮ್ಸಲ್ಲಿ ತುಂಬ ಚೆನ್ನಾಗಿ ಅಂಕಗಳು ತೆಗೆದ್ಬಿಡ್ತಾರೆ. ಆ ರೀತಿ ಕೂಡ ಆಗುವಂಥದ್ದು. ಬುಧ ದಶೆಯಲ್ಲಿ ಅನುಕೂಲಗಳಾಗುತ್ತೆ. ಏನಾದರೂ ಈಗ ಎಕ್ಸಾಮ್ಸ್ ಗುರುಗಳು ಕೇಳ್ತಾರೆ, ನಾವು ಈ ಥರ ಒಂದು ಎಕ್ಸಾಮ್ ತೊಗೋಬೇಕು ಅಂದ್ಕೊಂಡಿದ್ವಿ, ಯಾವುದೋ ಒಂದು ಪರೀಕ್ಷೆ ಅದು ತೊಗೋಬೇಕು ಅಂದ್ಕೊಂಡಿದ್ವಿ ನೋಡಿ, ಯಾವುದೋ IAS IPS ಮಾಡ್ತಾ ಇರ್ತಾರೆ ಗುರುಗಳೇ, ಇದರಲ್ಲಿ ನಮಗೆ ಅನುಕೂಲ ಆಗುತ್ತಾ ಅಂತ. ಅವಾಗ ಏನು ನೋಡ್ತೀವಿ ನಾವು ದಶಾಫಲಗಳು ನೋಡುವಂಥದ್ದು. ಈಗ ದಶ ಯಾವ್ದು ನಡೀತಾ ಇದೆ ಅದು, ಅಥವಾ ಬುಧ ದಶೆ ನಡೀತಾ ಇತ್ತು, ಒಳ್ಳೆ ಚೆನ್ನಾಗಿರುತ್ತೆ. ಬುಧ ಯಾವ ರೀತಿ ಇದ್ದಾನೆ, ಬುಧ ಏನಾದರೂ ನೀಚ ಸ್ಥಾನದಲ್ಲಿ ಇದ್ದರೆ ಅದು ಯೋಗ ಕೊಡಲ್ಲ ನಮಗೆ, ಅಶುಭ ಫಲನೇ. ಹಾಗಾಗಿ ಅದಕ್ಕೆ ತಕ್ಕಂಥ ಪರಿಹಾರಗಳು ಮಾಡ್ಕೊಳ್ಬೇಕು.
ಗುರುಜಿ, ನೀವು ಹೇಳಿದ್ರಿ ಬುಧ ಏನಾದರೂ ನೀಚ ಸ್ಥಾನದಲ್ಲಿದ್ದರೆ ಸಕ್ಸಸ್ ಸಿಗಲ್ಲ ಅಂತ ಹೇಳಿದ್ರಿ.
ಹೌದು
ಈಗ ಏನಾದರೂ ಬುಧ ನೀಚ ಸ್ಥಾನದಲ್ಲಿ ಇದ್ದಾಗ ಆ ಹುಟ್ಟಿದ ಮಗು ಈಗ ಏನಾದರೂ IPS ಅಧಿಕಾರಿ ಆದ್ರೆ ಅದಕ್ಕೆ ಇದಕ್ಕೆ ಹೆಂಗೆ ಗುರುಜಿ?
ನೋಡಿ, ಈಗ ಯಾವಾಗ ಮಗು ಬುಧನು ನೀಚ ಸ್ಥಾನದಲ್ಲಿ ಇದ್ದಾನೆ ಅಂತ ನಮಗೆ ಗೊತ್ತಾಯಿತು. ಈಗ ನೀವು ಹುಟ್ಟಿದ ಮಗು ಅಂತ ತಕ್ಷಣ ಜಾತಕ ತೋರಿಸ್ತೀರಾ, ನೋಡಮ್ಮ ಈಗ ಬುಧ ನೀಚ ಸ್ಥಾನದಲ್ಲಿದ್ದಾನೆ, ಅದಕ್ಕೆ ತಕ್ಕಂಥ ಪರಿಹಾರ ಮಾಡ್ಕೊಳ್ಬೇಕು. ಏನು ಬುಧನಿಗೆ ಸಂಬಂಧಪಟ್ಟಂಥದ್ದು ಹೆಸರು ಕಾಳು ನೋಡ್ತೀವಿ ನಾವು.
ಹೌದು
ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಸ್ವಲ್ಪ ಬುದ್ಧಿ ಚುರುಕಾಗಬೇಕಂದ್ರೆ ಹೆಸರು ಕಾಳು ತಿನ್ನಿಸ್ತಾರೆ, ನೋಡ್ಕೋಬೇಕು ನಾವು. ಹಿರಿಯರು ಯಾರು ಕೇಳಿದ್ರು ಕೂಡ ಹೆಸರು ಕಾಳನ್ನ ಮೊಳಕೆ ಕೊಟ್ಟು ತಿನ್ನಿಸ್ತಾರೆ, ಯಾಕಂದರೆ ಸ್ವಲ್ಪ ಚುರುಕಾಗುತ್ತೆ ಬುದ್ಧಿ ಅಂತ.
ಹೌದು
ಹಾಗಾಗಿ ನೋಡಿ, ಬುಧನು ಬುದ್ಧಿಕಾರಕ. ನಾವು ಬುಧನಿಗೆ ಧಾನ್ಯ ಯಾವುದು ಪ್ರಿಯವಾಗಿರೋ ಧಾನ್ಯ ಹೆಸರು ಕಾಳು, ಮತ್ತು ಹಸಿರು ಬಣ್ಣ. ಸಾಮಾನ್ಯವಾಗಿ ಮಕ್ಕಳು ಓದುವಂತಹ ಸ್ಥಳದಲ್ಲಿ ಅಲ್ಲಿ ಹಸಿರಾಗಿರೋ ಥರ ನೋಡ್ಕೊಳ್ಬೇಕು ಯಾವತ್ತು. ಯಾಕಂದರೆ ಹಸಿರು ನಾವು ಜೀವ ಸಂಕೇತ, ಅದು ಶಕ್ತಿ ಇರುತ್ತೆ. ಯಾಕಂದರೆ ಯಾವಾಗ ಅಲ್ಲಿ ಗಿಡಗಳು, ಚಿಕ್ಕ ಚಿಕ್ಕ ಗಿಡ ಪಾರ್ಟ್ಸ್ಗಳು ಇಡುವಂಥದ್ದು ಅಥವಾ ಹಸಿರು ಬಣ್ಣದ ಪೇಂಟ್ಗಳು ಇಡುವಂಥದ್ದು, ಹಸಿರಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನ ಅಲ್ಲಿ ಇಡೋದ್ರಿಂದ ಏನಾಗುತ್ತೆ, ಆ ಎನರ್ಜಿ ನಮಗೆ ಬರುತ್ತೆ. ಆ ಬುಧಗ್ರಹನ ಅನುಕೂಲಕ್ಕೆ, ಅಂದರೆ ಬುಧಗ್ರಹನ ನಾವು ಶುಭ ದೃಷ್ಟಿಗೆ ನಾವು ಒಳಗಾಗ್ತೀವಿ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಯಾರಿಗೆ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಕುಂಠಿತ ಆಗ್ತಾ ಇರತ್ತೆ, ಯಾರು ಮಕ್ಕಳಲ್ಲಿ ಇಲ್ಲ ಏನೋ ತುಂಬ ತೊಂದರೆ ಆಗ್ತಿದೆ, ಮಾನಸಿಕವಾಗಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಜಾತಕ ತೋರಿಸ್ಬೇಕು. ಜಾತಕ ನೋಡಿ ನೀವು ಪರಿಶೀಲನೆ ಮಾಡ್ಕೊಳ್ಳಿ. ಅಲ್ಲಿ ನೋಡಿ, ಮಗು ಓದ್ತಾ ಇಲ್ಲ, ಇಂಟ್ರೆಸ್ಟ್ ಪಡ್ತಾ ಇಲ್ಲ, ಯಾವುದೋ ಒಂದು ಎಜುಕೇಷನ್ಗೆ ಬೇಡ ಅಂತ ಇದೆ ಮಗು, ಸ್ಕೂಲಿಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ, ನೀವು ಜಾತಕ ನೋಡ್ಕೊಳ್ಳಬೇಕಾಗುತ್ತೆ.
ಹೌದು,
ಸಾಮಾನ್ಯವಾಗಿ ಹೇಳ್ತಾರೆ, ಇಲ್ಲ ಏನೋ ಮಗು ಸರಿಯಾಗುತ್ತೆ, ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ ಅಂತ. ನೋಡಿ, ನಾನು ಹೇಳಿದೆ, ಕೆಲವೊಂದು ಬಾಲ್ಯಾವಸ್ಥೆ, ಯೌವನಾವಸ್ಥೆ, ವೃದ್ಧಾವಸ್ಥೆ.
ಸರಿ ಹೋಗುತ್ತೆ.
ಕೆಲವೊಂದು ಬಾಲ್ಯದಲ್ಲಿ ಮಕ್ಕಳು ಚೆನ್ನಾಗಿ ಓದಿಲ್ಲ ಅಂದ್ರೆ ಪರವಾಗಿಲ್ಲ, ನೋಡಿ ಕಾಲೇಜ್ ಬಂದ ತಕ್ಷಣ ಚೆನ್ನಾಗಿ ಓದ್ಬಿಡ್ತಾರೆ.
ಹೌದು
ದಶಾಫಲಗಳು ಅವ್ರಿಗೆ ಪಲಟಾಗ್ತಾ ಇರುತ್ತೆ. ಒಂದು ದಶ ಬುಗ್ದು ಇನ್ನೊಂದು ದಶ ಬರ್ತಾ ಇರುತ್ತೆ. ಅಥವಾ ಗ್ರಹಗಳು ಕೂಡ ಗ್ರಹಚಾರ ಫಲದಲ್ಲಿ ನಮಗೆ ಒಳ್ಳೆ ಶುಭ ಫಲ ಕೊಡ್ಬೋದು. ಆ ರೀತಿಯಲ್ಲಿ ಆಗೋದ್ರಿಂದ ಇವನು ಜಾತಕ ನೋಡ್ಕೊಳ್ಳಿ ತುಂಬ ಅನುಕೂಲ ಆಗುತ್ತೆ ಅಂತ.
ಗುರುಜಿ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ. ಹಲೋ,
ಹಲೋ,
ಯಾರ ಬಗ್ಗೆ ಕೇಳಬೇಕಿತ್ತು?
ಮಕ್ಳ ಬಗ್ಗೆ ಕೇಳ್ಬೇಕಾಗಿತ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾಲಿಂಗವ್ವ.
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ಹಾವೇರಿ.
ಹಾವೇರಿ. ಹುಟ್ಟಿದ ದಿನಾಂಕವನ್ನ ಹೇಳಿ.
14/8/96.
ಗುರುಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಹ್ಞೂ.
ನಮಸ್ತೆ ಅಮ್ಮ, ಯಾರ ಬಗ್ಗೆ ಕೇಳಬೇಕಿತ್ತಮ್ಮ?
ಮಗಳ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಮಗಳದ್ದು ಡೇಟ್ ಆಫ್ ಬರ್ತ್ ಹೇಳಿ.
ಮದ್ವೆ, ಮಗಳ ಮದ್ವೆ.
ಮದುವೆ ಬಗ್ಗೆ ಕೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ ರೀ.
ಹಾಂ, ಓಕೆ. 14/8/96 ಮಗು ಹುಟ್ಟಿರೋದು.
14/8/96.
ಹಾಂ ಹಾಂ ಹಾಂ.
ಹ್ಞೂ.
ಮದುವೆ ಬಗ್ಗೆ ನೋಡ್ತಾ ಇದ್ದೀರಮ್ಮ? ಡೇಟ್ ಸಮಯ ಹೇಳಿ. ಸಮಯ
ಸಮಯ 7:30 ರೀ.
ಬೆಳಗ್ಗೆನಾ ಸಾಯಂಕಾಲಮ್ಮ?
ಬೆಳಗ್ಗೆ ರೀ.
ಹಾಂ, ಓಕೆ. ಮದುವೆ ವಿಚಾರದಲ್ಲಿ ನೋಡ್ತಾ ಇದ್ದೀರಾ? ಗಂಡ ಏನಾದ್ರು ಬಂದಿತ್ತಮ್ಮ? ಲಗ್ನದಲ್ಲಿ ಬುಧ ಬುದ್ಧಿಕಾರಕ, ಅಂದರೆ ನಾವು ಯಾವಾಗಲೂ ಬುಧನ ಬಗ್ಗೆನೇ ಮಾತಾಡ್ತಾ ಇದ್ದೀವಿ, ಆಯಿತಾ?
ಹ್ಞೂ
ಈಗ ನೀವು ಏನಾದರೂ ಬಂದಿತ್ತಮ್ಮ?
ಹ್ಞೂ.
ಗಂಡ ಏನಾದ್ರು ಬಂದಿದೆಯಾ?
ಬಂದಾವೆ ರೀ ಅವು ಯಾವ ಒಂದು ಹೊಂದ್ವಲ್ವು ರೀ ಈಕಿಗೆ.
ನೋಡಿ, ಈಗ 29ರವರೆಗೂ ನಿಮ್ಮ ಮಗಳಿಗೆ ಶುಕ್ರ ದಶೆ ಇದೆ. 29ರ ಮೇಲಾದರೆ ಕಷ್ಟ ಆಗ್ಬಿಡುತ್ತೆ. ಈಗ ನೋಡಿ, 2-3 ವರ್ಷದಲ್ಲಿ ನೀವು ಆದಷ್ಟು ಬೇಗ ಸ್ವಲ್ಪ ನೋಡ್ಕೊಳ್ಬೇಕು, ಆಯಿತಾ? ಜಾತಕ ರೀತಿಯ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಏನು ಕುಜದೋಷ ಇರೋದು ಆ ಥರ ಏನಿಲ್ಲ. ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ, ಕಟಕ ರಾಶಿ. ಇವಾಗ ನೋಡಿ ತುಂಬ ಚೆನ್ನಾಗಿದೆ ನಿಮಗೆ, ಗುರುಬಲ ಕೂಡ ಇರೋದ್ರಿಂದ ಅನುಕೂಲಗಳಾಗುತ್ತೆ. ಈಗ ಏನಾದರೂ ಗಂಡು ಬರೋದು ಅಥವಾ ನೀವೇ ಸ್ವಲ್ಪ ಮುಂದುವರಿರಿ, ನಿಮ್ಗೆ ಅನುಕೂಲ ಆಗುತ್ತಮ್ಮ. ಹಿಂಗ ಯಾಕಂದರೆ 2000 ಇವಾಗ 25 ನಡೀತಿರೋದ್ರಿಂದ ಇನ್ನೂ 2-3 ವರ್ಷ ನಿಮಗೆ ಅನುಕೂಲ ಇದೆ. ಶುಕ್ರದಶೆ ಇರೋದ್ರಿಂದ ಒಳ್ಳೆ ಗಂಡೆ ಸಿಗುತ್ತೆ ಜಾಸ್ತಿ. ಆಮೇಲೆ ನೀವೇನೋ ತುಂಬ ಬೇಗನೆ ಗಂಡು ಮದುವೆ ಆಗಿಬಿಡ್ಬೇಕು ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಸ್ವಲ್ಪ ಇವಾಗ ಕಾಲ ಕೂಡು ಬಂದಿದೆ, ನಿಮಗೆ ಅನುಕೂಲ ಆಗುತ್ತೆ. ಸ್ವಲ್ಪ ಏನಾದರೂ ಗಂಡು ಏನಾದರೂ ಬಂದರೆ ನಿಮಗೆ ಒಂದು ಇದನ್ನು ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಅಂದರೆ ಮದುವೆಗೆ ಸಂಬಂಧಪಟ್ಟಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ, ಅನುಕೂಲ ಇದೆ. 29 ದಾಟಿದ್ರೆ ಸ್ವಲ್ಪ ಕಷ್ಟಗಳಾಗುತ್ತೆ, ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ಕೊಂಬಿಡಿ ಅದೆಲ್ಲ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಗುರುಜಿ. ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.
ನೀವು ಕೂಡ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಬಹುದು. ಸ್ಕ್ರೀನಲ್ಲಿ ಪ್ಲೇ ಆಗ್ತಾ ಇರುವ ನಂಬರನ್ನ ಸಂಪರ್ಕಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.